Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಇದು. ಹಳೆ ಹುಬ್ಬಳ್ಳಿ ಗಲಭೆ ಕೇಸ್ ವಾಪಸ್ಗೆ ಸರ್ಕಾರದ ಅಂತಿಮ ಹೆಜ್ಜೆ. ಕೇಸ್ ವಾಪಸ್ಗೆ ಕೋರ್ಟ್ಗೆ ಸರ್ಕಾರದ ಪರ ವಕೀಲರು ಅರ್ಜಿ ಸಲ್ಲಿಸಿದ್ದಾರೆ. Asianet Suvarna News ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಇದು. ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತ ಪ್ರಕರಣ. ಈ ಪ್ರಕರಣದ ಕೇಸ್ ವಾಪಸ್ಗೆ ಸರ್ಕಾರದ ಅಂತಿಮ ಹೆಜ್ಜೆ ಇದು. ಕೇಸ್ ವಾಪಸ್ಗೆ ಕೋರ್ಟ್ಗೆ ಸರ್ಕಾರದ ಪರ ವಕೀಲರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಹುಬ್ಬಳ್ಳಿ ಗಲಭೆಕೋರರ ಕೇಸ್ ವಾಪಸ್ ಪ್ರಕ್ರಿಯೆ ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ಕೇವಲ ಎರಡೂವರೆ ತಿಂಗಳಲ್ಲೇ ಎಲ್ಲಾ ಪ್ರಕ್ರಿಯೆಯನ್ನ ರಾಜ್ಯ ಸರ್ಕಾರ ಮುಗಿಸಿದೆ. ಗಲಭೆ ಮಾಡದವರು ಅಮಾಯಕರು ಅಂತ ಸರ್ಕಾರ ಕೇಸನ್ನ ವಾಪಸ್ ಪಡೆಯೋ ನಿರ್ಧಾರಕ್ಕೆ ಬಂದಿದೆ. ಈ ನಿರ್ಧಾರ ಬಹಳ ದೊಡ್ಡ ಆಕ್ರೋಶಕ್ಕೂ ಕೂಡ ಕಾರಣವಾಗಿತ್ತು. ಹಳೆ ಹುಬ್ಬಳ್ಳಿ ಗಲಭೆಕೋರರು ಅವರಿಗೆ ಅಮಾಯಕರು ಅನ್ನೋ ಪಟ್ಟವನ್ನ ಕಟ್ಟಿದೆ ಸರ್ಕಾರ. ಠಾಣೆ ಮೇಲೆ ಕಲ್ಲು ತೂರಿ ಗಲಭೆ ಎಬ್ಬಿಸಿದ್ರು. ಅಂತವರ ಪರ ಸರ್ಕಾರ ಅನುಕಂಪವನ್ನ ತೋರ್ತಾ ಇದೆ. ಅಂತವರ ಮೇಲೆ ದಾಖಲಾಗಿದ್ದ ಕೇಸನ್ನ ವಾಪಸ್ ಪಡೆಯೋದಕ್ಕೆ ಹೊರಟಿದೆ. ಅದರ ಪ್ರಕ್ರಿಯೆ ಈಗ ಅಂತಿಮ ಹಂತದಲ್ಲಿದೆ. ಕೇವಲ ಎರಡೂವರೆ ತಿಂಗಳಲ್ಲಿ ಎಲ್ಲಾ ಪ್ರಕ್ರಿಯೆಯನ್ನ ಮುಗಿಸಿದೆ ಸಿದ್ದರಾಮಯ್ಯ ಸರ್ಕಾರ. ಸಿಆರ್ಪಿಸಿ ಸೆಕ್ಷನ್ ಮುನ್ನೂರ ಇಪ್ಪತ್ತೊಂದರ ಅಡಿಯಲ್ಲಿ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿದೆ. ಸರ್ಕಾರದ ಆದೇಶದ ಕಾರಣ ಕೊಟ್ಟು ಕೇಸ್ ವಾಪಸ್ಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಕೇಸ್ ವಾಪಸ್ಗೆ ಕಾರಣ ಏನು ಅಂತ ಸರ್ಕಾರ ಉಲ್ಲೇಖಿಸಿಲ್ಲ. ನಲವತ್ಮೂರು ಕೇಸನ್ನ ವಾಪಸ್ ಪಡೆದಿದೆ ಸರ್ಕಾರ. ನೂರ ಐವತ್ತೆರಡು ಗಲಭೆಕೋರರಿಗೆ ಕ್ಲೀನ್ ಚಿಟ್ ಸಿಗತ್ತೆ. ಅವಹೇಳನಕಾರಿ ಪೋಸ್ಟ್ ಹೆಸರಲ್ಲಿ ಮುಸ್ಲಿಂ ಪುಂಡರು ಗಲಭೆ ಮಾಡಿದ್ರು. ಠಾಣೆ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಹಳೆ ಹುಬ್ಬಳ್ಳಿ ಕೊತ ಕೊತ ಕುದಿತಾ ಇತ್ತು ಈ ಪ್ರಕರಣದಲ್ಲಿ. ಇಷ್ಟು ದಾಂಧಲೆ ಎಬ್ಬಿಸಿದವರಿಗೆ ಅಮಾಯಕರು ಅನ್ನೋ ಪಟ್ಟವನ್ನ ಕಟ್ಟದಂತ ಸರ್ಕಾರ ಅವರ ಮೇಲಿದ್ದಂತ ಕೇಸನ್ನ ವಾಪಸ್ ಪಡೆಯೋದ್ರ ಮೂಲಕ ನೂರ ಐವತ್ತೆರಡು ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಡ್ತಾ ಇದೆ. ಮುಸ್ಲಿಂ ಆರೋಪಿಗಳ ಕೇಸ್ ವಾಪಸ್ಗೆ ನಿರ್ಧರಿಸಿದ್ದಂತ ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಬಹಳ ದೊಡ್ಡ ಆಕ್ರೋಶ ಕೇಳಿಬಂದಿತ್ತು. ಈ ಎಲ್ಲ ಆಕ್ರೋಶಗಳ ಮಧ್ಯೆಯೂ ಕೂಡ ಸರ್ಕಾರ ಎರಡೂವರೆ ತಿಂಗಳಲ್ಲೇ ಎಲ್ಲಾ ಪ್ರಕ್ರಿಯೆಯನ್ನ ಮಾಡಿ ಮುಗಿಸಿದೆ. ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣವನ್ನ ವಾಪಸ್ ಪಡೆಯೋದಕ್ಕೆ ಸರ್ಕಾರ ತೆಗೆದುಕೊಂಡಂತ ತ್ವರಿತ ಕ್ರಮ ಇದು. ಕೇವಲ ಎರಡೂವರೆ ತಿಂಗಳಲ್ಲಿ ಸಂಪುಟದಲ್ಲಿ ನಿರ್ಧಾರ ತಗೊಂಡು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದೆ. ಈ ಮೂಲಕ ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣದ ಆರೋಪಿಗಳು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಒಂದು ಹೆಜ್ಜೆ ದೂರದಲ್ಲಿದ್ದಾರೆ. ನೂರ ಐವತ್ತೆರಡು ಗಲಭೆಕೋರರಿಗೆ ಕ್ಲೀನ್ ಚಿಟ್ ಅನ್ನ ಸರ್ಕಾರ ಕೊಡ್ತಾ ಇದೆ.
ಈ ತರ ಗಲಭೆ ಮಾಡಿದಂತಹ ಪ್ರಕರಣಗಳು ಇನ್ನೂ ಸಾಕಷ್ಟಿದೆ. ಹಾಗಾದ್ರೆ ಆ ಎಲ್ಲ ಪ್ರಕರಣಗಳ ಬಗ್ಗೆಯೂ ಕೂಡ ಸರ್ಕಾರ ಇದೇ ರೀತಿಯಾದಂತಹ ಸ್ಟ್ಯಾಂಡ್ ತಗೊಳುತ್ತಾ? ನಲವತ್ಮೂರು ಕೇಸನ್ನ ಈಗ ವಾಪಸ್ ಪಡೆದಿದೆ ಸರ್ಕಾರ. ನೂರ ಐವತ್ತೆರಡು ಗಲಭೆಕೋರರಿಗೆ ಕ್ಲೀನ್ ಚಿಟ್ ಸಿಗ್ತಾ ಇದೆ. ಹಳೆ ಹುಬ್ಬಳ್ಳಿ ಗಲಭೆಕೋರರು ಅಮಾಯಕರು ಅನ್ನೋ ಪಟ್ಟವನ್ನ ಕಟ್ತಾ ಇದೆ ಸರ್ಕಾರ. ಈ ಮೂಲಕ ತುಷ್ಟೀಕರಣ ರಾಜಕಾರಣವನ್ನ ಮಾಡ್ತಾ ಇದೆ ಸರ್ಕಾರ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಅನೇಕ ಹೋರಾಟಗಾರರು, ಅನೇಕ ಸಂಘಟನೆಗಳ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು, ಹಿಂದೂ ಪರ ಸಂಘಟನೆಗಳ ಹೋರಾಟಗಾರರು ಪ್ರಶ್ನೆ ಮಾಡಿದ್ರು. ಇಷ್ಟು ದಾಂಧಲೆ ಎಬ್ಬಿಸಿದವರು, ಕಲ್ಲು ತೂರಿದವರು, ಠಾಣೆ ಮೇಲೆ ಕಲ್ಲು ತೂರಿ ಗಲಭೆ ಎಬ್ಬಿಸಿದವರು, ಇಂಥವರು ನಿಮಗೆ ಅಮಾಯಕರು ಅಂದ್ರೆ ನಾವು ಕನ್ನಡ ನಾಡು ನುಡಿ ಧರ್ಮಕ್ಕಾಗಿ ಹೋರಾಟ ಮಾಡಿದವರು, ನಮ್ಮ ಮೇಲೂ ಕೇಸ್ಗಳಿದೆ, ಅದನ್ನು ವಾಪಸ್ ತಗೊಳ್ಳಿ, ನಮ್ಮನ್ನು ಅಮಾಯಕರು ಅಂತ ಕನ್ಸಿಡರ್ ಮಾಡಿ ನಮ್ಮ ಮೇಲೆ ಯಾಕೆ ಸಾಲು ಸಾಲು ಕೇಸ್ಗಳನ್ನ ಹಾಕಿದಿರಿ ಅಂತಲೂ ಪ್ರಶ್ನೆ ಮಾಡಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.